ಶಂಕರಾಚಾರ್ಯರು ಅಂತಂದ್ರೆ ಯಾರು? ಶಂಕರಂ ಶಂಕರಾಚಾರ್ಯಂ, ಸಾಕ್ಷಾತ್ ಪರಶಿವನೇ ಶಂಕರಾಚಾರ್ಯರಾಗಿ ಬಂದಿದ್ದು ಅಂತ. ಅವ್ರು ಕೊಟ್ಟಂತಹ ಕೊಡುಗೆ ಎಂಥದ್ದಿದೆ ಅಂತ ನಮ್ಗೆ ಇವತ್ತು ಯಾರಿಗೂ ಅರ್ಥನೇ ಆಗ್ತಾ ಇಲ್ಲ. ಅದು ಅವ್ರು ಕೊಟ್ಟ ಕೊಡುಗೆ ಎಂಥದ್ದು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ವಿವೇಕಾನಂದರಿಗೆ ಸೋದರಿ ನಿವೇದಿತಾ ಅಂತ ಒಬ್ಳು ಶಿಷ್ಯ ಇದ್ಲು. ಆ ನಿವೇದಿತಾ ಹೇಳ್ತಾಳೆ, ವಿವೇಕಾನಂದರು ಎಂಥ ಬುದ್ಧಿವಂತರು ಅಂದ್ರೆ, ಒಂದ್ಸಲ ವಿವೇಕಾನಂದ್ರ ಹೇಳ್ತಾರೆ, Vivekananda can be understood only by Vivekananda, not by others ಅಂತ. ವಿವೇಕಾನಂದ್ರನ್ನ ಯಾರ್ಯಾರು ಅರ್ಥ ಮಾಡ್ಕೊಳಕ್ ಸಾಧ್ಯ ಇಲ್ಲ. ವಿವೇಕಾನಂದ್ರ ಎಂಥ ದೊಡ್ಡ ವ್ಯಕ್ತಿಗಳು ಅಂತಂದ್ರೆ ವಿವೇಕಾನಂದರ ತಾಯಿಗೂ ಅರ್ಥ ಆಗ್ಲಿಲ್ಲ, ವಿವೇಕಾನಂದರ ಜೊತೆಗಿದ್ದ ಸ್ನೇಹಿತರಿಗೂ ಅರ್ಥ ಆಗ್ಲಿಲ್ಲ. ಅವಾಗ ಹೇಳ್ತಾರೆ ವಿವೇಕಾನಂದರು, ನಾನು ಯಾ ನಾನು ಹೆಂಗೆ ನಾನು ಯಾರು ಅನ್ನೋದು ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ, ನನ್ಗೊಬ್ಬನಿಗೆ ಗೊತ್ತು ಅಂತ. ಅಂದ್ರೆ Vivekananda can be understood by only Vivekananda, not by others ಅಂತ. ಅಂತಹ ದೊಡ್ಡ ವಿವೇಕಾನಂದರ ಶಿಷ್ಯ ಹೇಳ್ತಾಳೆ, ವಿವೇಕಾನಂದರಂತಹ ಬುದ್ಧಿ ಸಾಮರ್ಥ್ಯ ಇದ್ದಂತಹ ವ್ಯಕ್ತಿನೇ ಭಾರತ ತಡಿಲಿಕ್ಕಾಗ್ತಿಲ್ಲ. ಅಷ್ಟು ಪ್ರಖರ ಪಂಡಿತರು, ದೊಡ್ಡ ಮೇಧಾವಿಗಳು ಸ್ವಾಮಿ ವಿವೇಕಾನಂದರು, ಅಂತಹ ಮಹಾನ್ ಜ್ಞಾನಿಗಳು ಸ್ವಾಮಿ ವಿವೇಕಾನಂದರು. ಅಂತಹ ವಿವೇಕಾನಂದರನ್ನ ಸಾವಿರ ಬಾರಿ ಹಾಕಿದ್ರೆ ಒಬ್ಬ ಶಂಕರಾಚಾರ್ಯರಾಗ್ತಾರೆ ಅಂತ. ಅಂದ್ರೆ ಇನ್ ಶಂಕರಾಚಾರ್ಯರ ಘನತೆ ಎಷ್ಟು ದೊಡ್ಡದಿರಬೇಕು ನಾವು ಅರ್ಥ ಮಾಡ್ಕೊಳ್ಬೇಕು.